ಇದು ವಿಶೇಷವಾದಂಥ ಒಂದು ಸ್ಥಳ. ನದಿ ಹಾಗೂ ಸಮುದ್ರದ ಮಧ್ಯದಲ್ಲಿರುವಂಥ ವಿಷ್ಣು, ವರ ಹಾಗೂ ನಾರಸಿಂಹ ದೇವರ ಸ್ಥಾನವಾಗಿದೆ. ಇಲ್ಲಿ ವರ್ಷಕ್ಕೊಮ್ಮೆ ವಿಶೇಷವಾದಂಥ ಒಂದು ಜಾತ್ರೆ. ಇಲ್ಲಿ ಮಳೆ ದೇವರು ಅಂತ ಹೆಸರು. ಮಳೆ ಬೇಕಾದರೆ ನಾವು ಬೇಡ್ಕೊಂಡಾಗ ಮಳೆ ಬರ್ತದೆ, ಬೇಡ ಅಂತ ಹೇಳಿದಾಗ ಆ ದೇವರು ಮಳೆಯನ್ನು ನಿಲ್ಲಿಸ್ತಾನೆ ಅಂತ ಒಂದು ಶಕ್ತಿ ಇರುವಂಥ ದೇವರು. ಅಲ್ಲದೆ ಭೂವರಾಹ ಸ್ವಾಮಿ ದೇವರು ಅಂತ ಹೇಳ್ತಾರೆ. ಅಂದರೆ ಭೂಮಿ ವಿಚಾರದಲ್ಲಿ ಯಾರಿಗಾದ್ರು ತೊಂದರೆ ಇದ್ದರೆ ಈ ಸ್ಥಳದಲ್ಲಿ ಬಂದು ನಂಬಿಕೊಂಡು ಭಕ್ತಾದಿಗಳು ಬೇಡಿಕೊಂಡಾಗ ಆ ಸ್ಥಳದಲ್ಲಿರುವಂಥ ದೋಷಗಳು ಹೋಗಿ, ಹಾಗೂ ವ್ಯವಹಾರ ಮಾಡುವಂಥವರು, ರಿಯಲ್ ಎಸ್ಟೇಟ್ ಅಂತ ನಾವು ಹೇಳ್ತೇವೆ, ಅವರು ಸಮೇತ ಇಲ್ಲಿ ಬಂದು ಈ ಸ್ವಾಮಿಯನ್ನು ಬೇಡ್ಕೊಂಡಾಗ ಆ ವರಾಹ ಸ್ವಾಮಿ ನಡೆಸಿಕೊಟ್ಟಿದ್ದಾನೆ. ಹಾಗೆ ಇನ್ನು ಆರೋಗ್ಯಕ್ಕೋಸ್ಕರ ಬಹುಶಃ ವರಾಹಸ್ವಾಮಿಯ ತೀರ್ಥವನ್ನು ಸ್ವೀಕಾರ ಮಾಡಿದವರು ಆರೋಗ್ಯದಲ್ಲಿ ಒಳ್ಳೆಯದಾದನ್ನು ನಾವು ಕಣ್ಣಾರೆ ನೋಡಿದ್ದೇವೆ. ಅಲ್ಲದೆ ಮಂಗಳ ಕಾರ್ಯಗಳು, ಮದುವೆ ಇಂತಹ ಸಂದರ್ಭಗಳಲ್ಲಿ ಮಕ್ಕಳಿಗೆ ಮದುವೆ ಆಗದಿದ್ದಾಗ ಇಲ್ಲಿ ಬಂದು ಬೇಡಿಕೊಂಡಾಗ ಮದುವೆ ಆದಂಥದ್ದು. ಬಹುಶಃ ಇಲ್ಲಿ ಕೆಲವು ದಿನ ಇಲ್ಲಿ ಪ್ರಸಾದ ನೋಡುವಂಥದ್ದು ಇಲ್ಲಿ ನಡೀತಾ ಇದೆ. ಬಹುಶಃ ಇದು ವಿಶೇಷವಾದಂಥ ಎಲ್ಲ ಸಂಕಷ್ಟಗಳಿಗೆ ಒಂದೇ ಮದ್ದು ಅಂತ ಹೇಳಿದಾಗೆ ಆ ವರಾಹಸ್ವಾಮಿ ಎಲ್ಲರನ್ನ ರಕ್ಷಣೆ ಮಾಡಿದ್ದಾನೆ. ಬಹುಶಃ ಇಡೀ ನಮ್ಮ ಭೂಮಂಡಲವನ್ನು ರಕ್ಷಣೆ ಮಾಡುವಂಥ ವರಾಹಸ್ವಾಮಿ ಬಹುಶಃ ಮಾರಸ್ವಾಮಿಯನ್ನು ಬೇರೆ ಬೇರೆ ಕಡೆಯಲ್ಲಿ ಮಳೆಯಲ್ಲಿ ಅನಾಹುತ ಆದರೂ ಸಮೇತ, ಆ ಸಮುದ್ರ ಮತ್ತು ನದಿಯ ಮಧ್ಯದಲ್ಲಿದ್ದರೂ ಸಮೇತ ಜನರಿಗೆ ಯಾವುದೇ ತೊಂದರೆ ಇಲ್ಲದೆ ಇಡೀ ನಮ್ಮ ಈ ಒಂದು ಸ್ಥಾನವನ್ನು ರಕ್ಷಣೆ ಮಾಡಿದ್ದಾನೆ. ಬಹುಶಃ ಇವತ್ತು ಲಕ್ಷಗಟ್ಟಲೆ ಜನ ಬರಲಿಕ್ಕೆ ಕಾರಣ ಆ ವರಾಹಸ್ವಾಮಿಯ ದರ್ಶನ ಮಾಡಿ ನಾವು ಪುನೀತರಾಗಿದ್ದೇವೆ ಎನ್ನುವಂಥ ಭಾವನೆಯಲ್ಲಿ ಬಂದಿದ್ದಾರೆ. ಬಹುಶಃ ಭಕ್ತರು ಏನು ಬೇಡಿಕೊಳ್ತಾರೆ ಅದೆಲ್ಲ ಆ ವರಾಹಸ್ವಾಮಿ ನಡೆಸಿಕೊಡ್ಲಿ ಅಂತ ನಾನು ಈ ಸಮಯದಲ್ಲಿ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ.